ಒಂದು ಬಂಡಿ ಸೊಪ್ಪು ಸೋಸಿದ್ರು ಬೆಂದಾಗ ಇಷ್ಟೇ ಆಗೋದು. ಹೇಳ್ತಾರೆ, ಅಯ್ಯೋ ಅಷ್ಟೊಂದು ಸೊಪ್ಪು ಹಾಕ್ತಿದೀಯಲ್ಲಮ್ಮೋ, ಅಷ್ಟು ಗೊತ್ತಾಗಲ್ಲ ನಮ್ಮ ಸೊಪ್ಪು ಪಲ್ಯ ನಮ್ಮಲ್ಲಿ ಯಾರೂ ತಿನ್ನಲ್ಲ ಅಂತಾರೆ. ಸೊಪ್ಪು ಪಲ್ಯ ಎಲ್ಲ ಹಿಡಿಯಲ್ಲ ಇವ್ರಿಗೆ. ಅದೇ ಮೀನು, ಆಮೇಲೆ ಮೀನು, ಚಿಕನ್ನು, ಮಟನ್ನು ಇಂಥದ್ದಾಗ್ಲಿ ಬಾಸ್ ಹೇಳ್ತಾರೆ. ಅವ್ರು ತಿಂದಿಲ್ಲ ಅಂದ್ರೆ ನಾವೇನ್ರಿ ಮಾಡೋಕ್ಕಾಗುತ್ತೆ? ನಾವೇನು ಮಾಡೋಕ್ಕಾಗಲ್ಲ, ನಾವೇ ತಿನ್ನೋದು. ನಮಗಿಂತವೇ ಆರೋಗ್ಯಕ್ಕೆ ಒಳ್ಳೇದು. ಒಂದು ಬಂಡಿ ಐತಿ ಇದು ಸೊಪ್ಪು ತಗಾತೈ. ಇನ್ನೇ ನಾಳೆ ಗುರುವಾರ, ನಾಳೆ ನಾನ್ ವೆಜ್ ಏನು ತಿನ್ನಲ್ಲ. ಆಮೇಲೆ ಶುಕ್ರವಾರ ಸೊಪ್ಪು ಇಟ್ರುವೆ ಇದಾಗಿ ಹೋಗುತ್ತೆ ಸೊಪ್ಪು. ಇನ್ನೇನು ಮಾಡೋದು? ಮಟನ್ ಚಿಕನ್ ತಿನ್ನೋರು ತಿನ್ಕೊಳ್ಳಿ, ನಾವು ಸೊಪ್ಪು ತಿನ್ನೋರು ನಾವು ತಿಂತೀವಿ. ನಾನೇನು ಕಮ್ಮಿ ಅಲ್ಲ ರೀ, ಅದು ನಿಮಗೂ ಗೊತ್ತು. ಇದೇನಪ್ಪ ರತ್ನಕ್ಕನ ಬಾಯಲ್ಲಿ ಇಂಥ ಒಳ್ಳೆ ಮಾತು ಕೇಳ್ತಿದ್ದೀನಲ್ಲ ಅಂತ ನಿಮಗೆ ಆಶ್ಚರ್ಯ ಆಗ್ತಾ ಇರ್ಬೋದು. ನಾನೇನು ಕಮ್ಮಿ ಅಲ್ಲ ನಾನ್ ವೆಜ್ ತಿನ್ನೋದ್ರಲ್ಲಿ. ನನ್ನಂಥವಳೇ ಬಿಟ್ಟಿದ್ದೀನಿ, ಇವ್ರದೆಲ್ಲ ಯಾವ ಲೆಕ್ಕ ಹೇಳ್ರಿ. ತಿಂತೀನಿ ನಾನುವೇ, ಜಾಸ್ತಿ ತಿನ್ನಲ್ಲ. ಅಂದರೆ ಇವಾಗ ಜಯದೇವ ಡಾಕ್ಟ್ರ್ ಹೇಳಿದ್ಮೇಲೆ, ಆಮೇಲೆ ನನಗೆ ಸರ್ಜರಿ ಆದಮೇಲೆ ಇದೆಲ್ಲ ಫುಲ್ಲು ಕಡಿಮೆ ಮಾಡಿಬಿಟ್ಟಿದ್ದೀನಿ ರೀ. ನಾವು ಬದುಕ್ಬೇಕಲ್ರಿ ಇನ್ನೂ ಸ್ವಲ್ಪ ದಿವಸ. ಯಾರಿಗೆ ಹೇಳೋದು ನಮ್ಮ ಕಷ್ಟನ? ಬಿಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ನಮ್ಮನೆ ಜನ ಮಾತ್ರ ಬಿಡಲ್ಲ ಕಣಪ್ಪ, ಯಾವುದೇ ಕಾರಣಕ್ಕೂ ಬಿಡಲ್ಲ. ನನ್ನ ನೋಡೋಣ ಕಲಿಯೋದು ಬೇಡವೇನ್ರಿ ಅವರು? ಏ ಹೇಳ್ರಿ, ಏನ್ ಜನನೋ ಏನೋ ದೇವರಿಗೆ ಗೊತ್ತು. ಯಾರೇನಾರ ಮಾಡ್ಕೊಳ್ಳ್ರಿ. ನಾನೇ ಒಂದೊಂದು ತಟ್ಟೆ ತಿನ್ನೋ ಅಂತಳು, ನಾನೇ ಬಿಟ್ಟಿದ್ದೀನಿ. ತಿನ್ಬಾರ್ದಪ್ಪ, ನನ್ನ ಆರೋಗ್ಯ ಮೇಯ್ನು, ನನ್ನ ಆರೋಗ್ಯ ಕಾಪಾಡಬೇಕು ಅಂತ. ಇವ್ರು ಬಿಡಲ್ಲ ಬಿಡ್ರಿ. ಯಾರು ಬಿಟ್ರುವೆ ನನ್ನ ಮಗ ನನ್ನ ಸೊಸೆ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಲ್ಲ. ಏನ್ ಹಂಗೆ ಜಪ್ತಾರೆ ಮೂಳೆ. ಸರಿ ಆಯ್ತು ಬಿಡಿ, ಇನ್ನೇನ್ ಮಾಡೋಕ್ಕಾಗುತ್ತೆ? ಅವ್ರಿಗೆ ಬಿಟ್ಟಿಲ್ಲ ಅಂದ್ರೆ ನಾವೇನ್ ಬಲವಂತ ಬಿಡ್ಸಕ್ಕಾಗುತ್ತಾ? ಮದುವೆಗಿನ ಮುಂಚೆಲಿ ನಮ್ಮ ಅಪ್ಪ ನಮ್ಮಮ್ಮ ಜಾತಿ ನೋಡ್ತಾರೆ, ಅವ್ರ ಅಂತಸ್ತು ನೋಡ್ತಾರೆ, ಅವ್ರ ಮನೆ ನೋಡ್ತಾರೆ, ಅವ್ರ ಆಸ್ತಿ ನೋಡ್ತಾರೆ, ಅವನು ಹುಡುಗ ಏನ್ ಕೆಲಸ ಮಾಡ್ತಾನೆ ಅಂತ ನೋಡ್ತಾರೆ. ಎಲ್ಲ ನೋಡಿ ಕೊಟ್ಟು ಮದುವೆ ಮಾಡ್ತಾರೆ ಕಣ್ರಿ. ನಾವು ಏನ್ ತಂದು ಇಂಥ ಮನೆ ಕೊಟ್ಬಿಟ್ರಲ್ಲ, ಮಾಡಿ ಮಾಡಿ ಸಾಕಾಗೋಗುತ್ತೆ ನಮಗೆ ಕೆಲಸ ಅಂತಂದ್ರೆ ಅವ್ರದ್ದು ಒಂದೇ ಡೈಲಾಗು. ನಾವು ಮಾಡಿದ್ದಲ್ಲ ಕಣವ ಜೋಡಿ, ಆ ಭಗವಂತನೇ ನೇಮಕ ಮಾಡಿದ್ದು ಜೋಡಿ. ಒಂದೇ ಡೈಲಾಗು ಕಳ್ಸ್ಕೊಂಡ್ಬಿಡ್ತಾರೆ, ಅನ್ಭವಿಸೋರ್ ನಾವ್ ತಾನೆ.